ಆರೋಗ್ಯ ಸಚಿವ ರಮೇಶ್ ಕುಮಾರ್ ತವರು ಜಿಲ್ಲೆಯಲ್ಲೇ ಅನಾರೋಗ್ಯ ತಾಂಡವವಾಡ್ತಾ ಇದೆ. ಜಿಲ್ಲೆಯಾದ್ಯಂತ ಡೆಂಘಿ, ಚಿಕುನ್ಗುನ್ಯಾ ಸೇರಿದಂತೆ ಹಲವಾರು ಸಾಂಕ್ರಾಮಿಕ ರೋಗಗಳು ಜನರನ್ನ ಕಾಡ್ತಿವೆ. ಸರ್ಕಾರಿ ಆಸ್ಪತ್ರೆಯಲ್ಲಷ್ಟೇ ಅಲ್ಲ, ಖಾಸಗಿ ಆಸ್ಪತ್ರೆಗಳಲ್ಲೂ ಕೂಡ ಜನರು ಜ್ವರದಿಂದ ಬಳಲ್ತಾ ಇದ್ದು ಚಿಕಿತ್ಸೆ ಪಡಿತಾ ಇದ್ದಾರೆ. ಇನ್ನು ಕೋಲಾರ ನಗರದಲ್ಲಿರುವ ಖಾಸಗಿ ಆಸ್ಪತ್ರೆಯಲ್ಲಿ ಜ್ವರದಿಂದ ಬಳಲ್ತಾ ಇರುವವರ ಸಂಖ್ಯೆ ಹೆಚ್ಚಾಗಿದ್ದು, ಆಸ್ಪತ್ರೆಯಲ್ಲಿ ಜಾಗವಿಲ್ಲದೆ ಜನ ಚೇರ್, ಟೀಪಾಯಿ ಸೇರಿದಂತೆ ನೆಲದ ಮೇಲೆ ಮಲಗಿ ಡ್ರಿಪ್ಸ್ ಹಾಕಿಸಿಕೊಳ್ಳುತ್ತಿರುವಂತಹ ದೃಶ್ಯ ಸಾಮಾನ್ಯವಾಗಿದೆ. ಅಲ್ಲದೆ ಒಂದೇ ಡ್ರಿಪ್ ಸ್ಟ್ಯಾಂಡ್ನಲ್ಲಿ 6-7 ಗ್ಲೂಕೋಸ್ ಬಾಟಲ್ಗಳನ್ನ ನೇತು ಹಾಕಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಈ ಮಧ್ಯೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಬ್ಬಂದಿ ರೋಗಿಗಳನ್ನ ರೋಗಗಳಿಂದ ಹೆಚ್ಚಾಗಿ ದುಡ್ಡಿಗಾಗಿ ಪೀಡಿಸಿ ಕಿತ್ತು ತಿಂತಾ ಇದ್ದಾರೆ ಅನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ ಜನರು ಖಾಸಗಿ ಆಸ್ಪತ್ರೆಗಳಿಗೆ ದಾಖಲಾಗ್ತಾ ಇದ್ದಾರೆ. ಆರೋಗ್ಯ ಸಚಿವ ರಮೇಶ್ ಕುಮಾರ್ ಅವರ ತವರು ಜಿಲ್ಲೆಯಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಂಡು ಬರ್ತಾ ಇರುವಂತಹ ಕರ್ಮಕಾಂಡ ನಾವೀಗ ನೋಡಬಹುದು. ರೋಗಿಗಳ ಪರಿಸ್ಥಿತಿ ಎಷ್ಟು ಹೀನಾಯವಾಗಿದೆ ಅಂತ ನೆಲದ ಮೇಲೆ ಕುಳಿತುಕೊಂಡು ಅವರು ಪರದಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಡೆಂಘಿ ಮತ್ತೆ ಚಿಕುನ್ಗುನ್ಯಾ ಸೇರಿದಂತೆ ಹಲವಾರು ಸಾಂಕ್ರಾಮಿಕ ರೋಗಗಳು ಅಲ್ಲಿ ಜನರನ್ನ ಕಾಡ್ತಾ ಇವೆ. ಸರ್ಕಾರಿ ಆಸ್ಪತ್ರೆ ಅಷ್ಟೇ ಅಲ್ಲ, ಖಾಸಗಿ ಆಸ್ಪತ್ರೆಯಲ್ಲೂ ಕೂಡ ಜನರು ಚಿಕಿತ್ಸೆ ಪಡೆಯೋದಿಕ್ಕೆ ಅಂತ ಬರ್ತಾ ಇದ್ದಾರೆ. ಇನ್ನು ಕೋಲಾರ ನಗರದಲ್ಲಿರುವಂತಹ ಖಾಸಗಿ ಆಸ್ಪತ್ರೆಯಲ್ಲಿ ಜ್ವರದಿಂದ ಬಳಲ್ತಾ ಇರುವವರ ಸಂಖ್ಯೆ ಹೆಚ್ಚಾಗಿದ್ದು, ಆಸ್ಪತ್ರೆಯಲ್ಲಿ ಜಾಗ ಇಲ್ಲದೆ ಜನ ಚೇರ್, ಟೀಪಾಯಿ ಸೇರಿದಂತೆ ನೆಲದ ಮೇಲೆ ಮಲಗಿ ಡ್ರಿಪ್ಸ್ ಹಾಕಿಸಿಕೊಳ್ತಾ ಇರುವಂತಹ ಶೋಚನೀಯ ಪರಿಸ್ಥಿತಿ ಕಂಡು ಬರ್ತಾ ಇದೆ. ಅಲ್ಲದೆ ಒಂದೇ ಡ್ರಿಪ್ ಸ್ಟ್ಯಾಂಡ್ ನಲ್ಲಿ 6-7 ಗ್ಲೂಕೋಸ್ ಬಾಟಲ್ಗಳನ್ನ ನೇತು ಹಾಕಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಈ ಮಧ್ಯೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಬ್ಬಂದಿ ರೋಗಿಗಳನ್ನ ರೋಗಕ್ಕಿಂತನೂ ಹೆಚ್ಚಾಗಿ ಪೀಡಿಸ್ತಾ ಇದ್ದಾರೆ, ದುಡ್ಡಿಗಾಗಿ ಕಿತ್ತು ತಿಂತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ನಾವೀಗ ನೋಡಬಹುದು, ಒಂದೇ ಡ್ರಿಪ್ ಸ್ಟ್ಯಾಂಡ್ ನಲ್ಲಿ 5 ಬಾಟಲ್ಗಳನ್ನ ನೇತ್ ಹಾಕಿರೋದು. ಇದರಲ್ಲಿ ಎಲ್ಲ ರೋಗಿಗಳಿಗೆ ಡ್ರಿಪ್ಸ್ ಅನ್ನ ಕೊಡಲಾಗ್ತಾ ಇದೆ. ಆದ್ರೆ ಅವ್ರಿಗೆ ಮಲ್ಕೊಳ್ಳೋಕೆ ಸರಿಯಾದ ಒಂದು ಬೆಡ್ ವ್ಯವಸ್ಥೆ ಕೂಡ ಇಲ್ಲ. ಯಾಕಂದ್ರೆ ಈಗಾಗಲೇ ರೋಗಿಗಳ ಸಂಖ್ಯೆ ಹೆಚ್ಚಾಗಿದೆ. ಎಲ್ಲರೂ ಕೂಡ ಸರ್ಕಾರಿ ಆಸ್ಪತ್ರೆಯಿಂದ ವಿಮುಖರಾಗಿ ಖಾಸಗಿ ಆಸ್ಪತ್ರೆಗಳಿಗೆ ಬರ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು ಅಂತಂದ್ರೆ ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿಯ ಹಣದ ದಾಹ. ಅವರಲ್ಲಿ ಪ್ರತಿಯೊಂದು ಕೂಡ ಹಣವನ್ನ ಕೇಳ್ತಾ ಇದ್ದಾರೆ. ಹೀಗಾಗಿ ಜನರಿಗೆ ಅಷ್ಟೊಂದು ಹಣವನ್ನ ಕೊಟ್ಟು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ಳೋದ್ರಿಂದ ಖಾಸಗಿ ಆಸ್ಪತ್ರೆಗೆ ಹೋಗೋದು ಒಳ್ಳೇದು ಅನ್ನುವಂತಹ ಭಾವನೆ ಬರ್ತಾ ಇದೆ. ನೀವೀಗ ನೋಡ್ತಾ ಇರಬಹುದು, ಒಂದೇ ಗ್ಲೂಕೋಸ್ ಸ್ಟ್ಯಾಂಡ್ ನಲ್ಲಿ 6 ಗ್ಲೂಕೋಸ್ ಬಾಟಲ್ಗಳನ್ನ ನೇತು ಹಾಕಿ ಡ್ರಿಪ್ಸ್ ಸಪ್ಲೈ ಮಾಡ್ತಾ ಇರೋದು ರೋಗಿಗಳಿಗೆ. ಅಂದ್ರೆ ಅಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಆಗಮಿಸ್ತಾ ಇದ್ದಾರೆ. ಆದ್ರೆ ಅವರಿಗೆ ಸರಿಯಾದ ಚಿಕಿತ್ಸೆ ಸಿಗೋದಕ್ಕೆ ಕಷ್ಟ ಆಗ್ತಾ ಇದೆ. ಜನರ ಸಂಖ್ಯೆ ಜಾಸ್ತಿ ಆಗ್ತದೆ, ಜೊತೆಗೆ ಸರ್ಕಾರಿ ಆಸ್ಪತ್ರೆಗಳ ನಿರ್ಲಕ್ಷ್ಯ, ಹಣದ ದಾಹ ಜನರನ್ನ ಹೆಚ್ಚು ಹೆಚ್ಚು ಖಾಸಗಿ ಆಸ್ಪತ್ರೆಗಳಿಗೆ ದಾಖಲಾಗೋ ತರ ಮಾಡಿದೆ. ನಾವೀಗ ನೋಡಬಹುದು, ಒಂದು ಡ್ರಿಪ್ ಸ್ಟ್ಯಾಂಡ್ ನಲ್ಲಿ ಸುಮಾರು 5-6 ಡ್ರಿಪ್ಸ್ ಬಾಟಲ್ಗಳನ್ನ, ಗ್ಲೂಕೋಸ್ ಬಾಟಲ್ಗಳನ್ನ ನೇತು ಹಾಕಲಾಗಿದೆ. ಇನ್ನು ಅವರೆಲ್ಲರೂ ಕೂಡ ಮಲ್ಕೊಳ್ಳೋದಕ್ಕೆ ಸರಿಯಾಗಿ ಬೆಡ್ ಇಲ್ಲ. ಯಾಕಂದ್ರೆ ಒಂದು ಬೆಡ್ ಅಲ್ಲಿ ಒಬ್ರು ಮಾತ್ರ ಮಲ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇನ್ನುಳಿದವರು ಟೀಪಾಯಿ ಮೇಲೆ, ನೆಲದ ಮೇಲೆ ಮಲ್ಕೊಂಡು ಡ್ರಿಪ್ಸ್ ಹಾಕಿಸಿಕೊಳ್ತಾ ಇದ್ದಾರೆ. ಇದು ನಿಜಕ್ಕೂ ಕೂಡ ತುಂಬಾ ಬೇಸರದ ಸಂಗತಿ. ಅದು ಕೂಡ ಆರೋಗ್ಯ ಸಚಿವರ ತವರು ಜಿಲ್ಲೆಯಲ್ಲೇ ಹೀಗಾದ್ರೆ ಇನ್ನುಳಿದ ಜಿಲ್ಲೆಗಳ ಪರಿಸ್ಥಿತಿ ಏನು ಅನ್ನುವಂತಹ ಪ್ರಶ್ನೆ ಕೂಡ ಮೂಡುತ್ತೆ. ಇನ್ನು ಡೆಂಘಿ ಮತ್ತೆ ಚಿಕುನ್ಗುನ್ಯಾಗೆ kolar ಸಂಪೂರ್ಣ ತತ್ತರಗೊಂಡಿದ್ದು, ಅಲ್ಲಿ kolar ದಲ್ಲಿ ಖಾಸಗಿ ಆಸ್ಪತ್ರೆಗಳಿಗೆ ಜನ ಹೆಚ್ಚು ಹೆಚ್ಚು ಧಾವಿಸ್ತಾ ಇದ್ದಾರೆ. ಯಾಕಂದ್ರೆ ಸರ್ಕಾರಿ ಆಸ್ಪತ್ರೆಗಳ ಹಣದ ದಾಹದಿಂದಾಗಿ ಜನ ಬೇಸತ್ತು ಹೋಗಿದ್ದಾರೆ. ಕೂಡಲೇ ಆರೋಗ್ಯ ಸಚಿವರು ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಂದ್ರ ಸಿಂಹ. ರಾಜೇಂದ್ರ, ಆರೋಗ್ಯ ಸಚಿವರ ತವರು ಜಿಲ್ಲೆಯಲ್ಲೇ ಈ ರೀತಿಯ ಒಂದು ಪರಿಸ್ಥಿತಿ ಎದುರಾಗ್ತಾ ಇದೆ. ಯಾಕೆ ಆಸ್ಪತ್ರೆಗಳಲ್ಲಿ ಜಾಗ ಸಾಕಾಗ್ತಾ ಇಲ್ಲ? ಏನ್ ನಡೀತಾ ಇದೆ ಅಲ್ಲಿ ಸರ್ಕಾರಿ ಹಾಗೂ ಖಾಸಗಿ ಆಸ್ಪತ್ರೆಯಲ್ಲಿ?
ಸುಕನ್ಯಾ, ಕಳೆದ ಒಂದು ತಿಂಗಳಿಂದ kolar ಜಿಲ್ಲೆಯಲ್ಲಿ ಕಂಡುಬರ್ತಾ ಇರುವಂತಹ ಪರಿಸ್ಥಿತಿ, ಯಾಕಂದ್ರೆ ಯಾವುದೇ ಹಳ್ಳಿ ಇರ್ಬೋದು ಅಥವಾ ನಗರ ಪ್ರದೇಶಗಳಿರ್ಬೋದು, ಎಲ್ಲಾ ಕಡೆನೂ ಕೂಡ ಜ್ವರದಿಂದ ಜನ ತತ್ತರಿಸಿ ಹೋಗಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಗುಣಮಟ್ಟದ ಚಿಕಿತ್ಸೆ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಖಾಸಗಿ ಆಸ್ಪತ್ರೆಗಳಲ್ಲಿ ಅವ್ರು ಯಾವ ಪರಿಸ್ಥಿತಿಯಲ್ಲಿ ಇದ್ರೂ ಚಿಕಿತ್ಸೆ ಕೊಟ್ಟರು ಪರವಾಗಿಲ್ಲ, ನಾವು ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ತಗೋತೀವಿ ಅನ್ನೋ ನಿಟ್ಟಿನಲ್ಲಿ ಏನು ಟೀಪಾಯಿಗಳ ಮೇಲೆ ಮಲಗಿರ್ಬೋದು ಅಥವಾ ಚೇರ್ಗಳಲ್ಲಿ ಮಲಗಿರ್ಬೋದು, ಚೇರ್ಗಳಲ್ಲಿ ಕೂತ್ಕೊಂಡು ಕೂಡ ಕೆಲವು ಡ್ರಿಪ್ಸ್ ಹಾಕ್ಸ್ಕೊಂತ ಇರುವಂತ ರೋಗಿಗಳನ್ನ ನಾವು ನೋಡ್ಬೋದು. ಯಾಕಂದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಗುಣಮಟ್ಟದ ಚಿಕಿತ್ಸೆ ಸಿಗ್ತಾ ಇಲ್ಲ. ಇನ್ ಕೇಸ್ ಡೆಂಗ್ಯೂ ಅಂತ ಏನಾದ್ರು ಪಾಸಿಟಿವ್ ಬಂದಂತ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೊಡುವಂತ ಚಿಕಿತ್ಸೆಯಿಂದ ಜನ ಸಾಯುವಂತ ಪರಿಸ್ಥಿತಿ ಬಂದ್ಬಿಡುತ್ತೆ. ಹಾಗಾಗಿ ಖಾಸಗಿ ಆಸ್ಪತ್ರೆಗಳತ್ತ ಜನ ಧಾವಿಸ್ತಾ ಇರುವಂತದ್ದು kolar ನಗರ ಇರ್ಬೋದು ಮತ್ತೆ ತಾಲೂಕು ಕೇಂದ್ರಗಳಲ್ಲೂ ಕೂಡ.
ಓಕೆ ರಾಜೇಂದ್ರ, ನಿಮ್ಮ ಹತ್ರ ಮತ್ತೆ ಮಾಹಿತಿ ಪಡಿತೀನಿ. ಈಗ ನಮ್ಮ ಜೊತೆಗೆ ಮಾತಾಡೋದಿಕ್ಕೆ ಆಸ್ಪತ್ರೆಗೆ ದಾಖಲಾಗಿರುವಂತಹ ರೋಗಿಯ ಸಂಬಂಧಿ ಶ್ರೀನಿವಾಸ ಮೂರ್ತಿ ಅವರು ಸಂಪರ್ಕದಲ್ಲಿದ್ದಾರೆ. ಶ್ರೀನಿವಾಸ ಮೂರ್ತಿ ಅವರೇ, ತಮ್ಮ ಸಂಬಂಧಿಕರು ಎಲ್ಲಿ ದಾಖಲಾಗಿದ್ದಾರೆ? ಅವ್ರಿಗೆ ಏನ್ ಸಮಸ್ಯೆ ಆಗಿತ್ತು?
ನಮ್ಮ ಮಗಳೇ ಅಡ್ಮಿಟ್ ಆಗಿದ್ದು ಅದು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ. ನಮ್ಮ ಸಂಬಂಧಿಕರು ಗೌರ್ಮೆಂಟ್ ಹಾಸ್ಪಿಟಲ್ SNR hospital admit ಆಗಿದ್ರು.
ಓಕೆ
ಸೊ 8 ದಿನ ಅವ್ರ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ. 3 ಜನ ಮಕ್ಕಳು, ಒಂದೇ ಮನೆಯಲ್ಲಿ 3 ಜನ.
ಓಕೆ ಹಾ
ಸೊ ಅವರು ಸ್ಟಾರ್ಟಿಂಗ್ ಅಲ್ಲಿ ಹೋಗಿ ಚಿಕಿತ್ಸೆ ಪಡೆಯೋದಕ್ಕೆ ತುಂಬಾನೇ ಅವಸ್ಥೆ, ಬೆಡ್ ಇಲ್ಲ, ಆಮೇಲೆ ಸಿಬ್ಬಂದಿ ಕೊರತೆ. ಅವ್ರು SNR ಹಾಸ್ಪಿಟ್ಲಲ್ಲಿ, ಸರ್ಕಾರಿ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ.
ಹ್ಮ್ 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 ಹ್ಮ್
ಸೊ ಅಲ್ಲಿ ಹಾಗೂ ಹೀಗೂ ಮಾಡಿ ಅವ್ರಿಗೆ ಅಲ್ಲಿ ಆಯಾಗಳಿಗೆ ಮತ್ತೆ ನರ್ಸ್ಗಳಿಗೆ ಎಲ್ಲ ಕೂಡ ಅವರು 50-100 ಕೊಟ್ಕೊಂಡ್ ಬಂದಿದ್ದಾರೆ ಆ ಮಕ್ಕಳನ್ನ ಚಿಕಿತ್ಸೆ ಕೊಡಿಸ್ಬೇಕು ಅಂತೇಳಿ.
ಓಕೆ, ಅಲ್ಲಿ ಏನೇನ್ ಸಮಸ್ಯೆ ಇತ್ತು ಅಂತ ತಾವು ಹೇಳ್ತಾ ಇದ್ರಿ? ಬೆಡ್ ಇಲ್ಲ.
ಅವರಿಗೆ ಹೊಟ್ಟೆ ನೋವು, ಬೇದಿ ಮತ್ತೆ ಜ್ವರ ಅಂತ ಹೋಗಿ ಸೇರಿದ್ದಾರೆ.
ಓಕೆ
ಆಮೇಲೆ ಒಂದು ವಾರ ಅಲ್ಲಿ ಸೇರಿದ್ದಾರೆ, ಒಂದು ವಾರ ಇದ್ದಾರೆ SNR hospital ಅಲ್ಲಿ, ಸರ್ಕಾರಿ ಆಸ್ಪತ್ರೆಯಲ್ಲಿ.
ಓಕೆ, ಅಲ್ಲಿ ಬೆಡ್ ಎಲ್ಲ ಏನು ಇರ್ಲಿಲ್ಲ?
ಬೆಡ್ ಅಲ್ಲಿ 3 ದಿನ ಆದ್ಮೇಲೆ ಬೆಡ್ ಸಿಕ್ಕಿದೆ.
ಓ, ಅಲ್ಲಿ ತನಕ ಎಲ್ಲಿ ಮಲ್ಕೋತಿದ್ರು ಅವರು?
ಆದ್ರೆ ಅವ್ರು ಅಲ್ಲಿ ಕೆಳಗಡೆ ಎಲ್ಲೋ ಹಾಕಿ ಕೊಟ್ಟಿದ್ದಾರೆ.
ನೆಲದಲ್ಲಿ? ಹ್ಮ್
ಸೊ ಆಮೇಲೆ ಅವರು ಆದ್ಮೇಲೆ ಕೊನೆಯಲ್ಲಿ ಅವರು ಸರಿಯಾಗಿ ಏನೂ ಆಗಿಲ್ಲ ಅಂತೇಳಿ ಹೋಗಿ ಡಾಕ್ಟರ್ಗಳ ಹತ್ರ ಕೈ ಕಾಲು ಹಿಡಿದು ಕೇಳ್ಕೊಂಡಿದ್ದಾರೆ.
ಹ್ಮ್
ಇಲ್ಲ, ನಮ್ಮ ಆಸ್ಪತ್ರೆಯಲ್ಲಿ ಇಷ್ಟೇ ಸಿಗೋದು, ನೀವು ಏನು ಆಗೋದಿಲ್ಲ, ಮನೆಗೆ ಹೋಗಿ ಅಂತ ಹೇಳಿದ್ದಾರೆ.
ಓಕೆ.
ಸರಿ, ಮನೆಗೆ ಹೋದ್ಮೇಲೆ ರಾತ್ರಿಯೇ ಜಾಸ್ತಿ ಆಗೋಗ್ಬಿಟ್ಟು ಬೆಳಿಗ್ಗೆ ಅವ್ರ ಮಕ್ಳು ಎದ್ದೇ ಇಲ್ಲ ಅಂತೆ.
ಹ್ಮ್
ಮೂರು ಜನ ಹಾಕೊಂಡು ಟೆಂಪೋದಲ್ಲಿ ಹಾಕೊಂಡು ಖಾಸಗಿ ಆಸ್ಪತ್ರೆಗೆ ಬಂದಿದ್ದಾರೆ. ನನ್ನ ಮಗಳನ್ನ ಅಲ್ಲಿ ಅಡ್ಮಿಟ್ ಮಾಡಿದ್ದೆ.
ಹ್ಮ್
ಅವ್ರು ಸತ್ತೇ ಹೋಗಿದ್ದಾರೆ ಅಂತ ಬಂದಿದ್ದಾರೆ ಹಾಕೊಂಡು.
ಓಕೆ.
ಸೊ ಖಾಸಗಿ ಆಸ್ಪತ್ರೆಗೆ ಬಂದ್ರು ಕೂಡ ಅಲ್ಲಿ ಕೂಡ ಬೆಡ್ ಇರ್ಲಿಲ್ಲ.
ಓ.
ಸೊ ನನ್ನ ಮಗಳನ್ನೂ ಅಲ್ಲೇ ಅಡ್ಮಿಟ್ ಮಾಡಿದ್ವಿ. ಪ್ರತಿದಿನ 600 ರೂಪಾಯಿಂದ 1000 ರೂಪಾಯಿ ಬೆಡ್ಗೆ ತಗೊಳ್ತಾರೆ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ.
ಹ್ಮ್
ಅಲ್ಲಿ ಸಿಬ್ಬಂದಿ ಕೊರತೆ, ಅಂದ್ರೆ ಜನ ರೋಗಿಗಳು ಜಾಸ್ತಿ ಆಗಿದ್ದಾರೆ.
ಹ್ಮ್
ಎಸ್ಪೆಷಲಿ ಚಿಕನ್ ಗುನ್ಯಾ ಮತ್ತೆ ಈ ಡೆಂಗ್ಯೂ ಜ್ವರ ಜಾಸ್ತಿ ಆಗಿದೆ.
ಓಕೆ.
ನಮ್ಮ ಜಿಲ್ಲೆಯಲ್ಲಿ ಏನಾಗಿದೆ ಅಂತಂದ್ರೆ, ನಮ್ಮ ರಮೇಶ್ ಕುಮಾರ್ ಅವರು ಸಚಿವರಾದ ತಕ್ಷಣ ಇಡೀ ಜಿಲ್ಲೆಯಲ್ಲಿ ದೊಡ್ಡದಾದ ಒಂದು ಹೊಸ ಉತ್ಸಾಹ ತುಂಬ ಹೋಗಿತ್ತು.
ಹಾ.
ಇನ್ನು ಬಂದ್ಬಿಟ್ರು ಇವರು, ಯಾಕೆಂದ್ರೆ ಸದನದಲ್ಲಿ ಮಾತಾಡ್ತಾ ಇದ್ರು ಬೇರೆಯವ್ರ ಬಗ್ಗೆ.
ಹ್ಮ್ ಹ್ಮ್
ಸೊ ಮಾಡ್ತಾರೆ ಅಂತ ಒಂದು ಆಸೆ ಇತ್ತು.
ಹ್ಮ್
ಆದ್ರೆ ಯಾಕೋ ಅವ್ರು ಈ ನಡುವೆ ಬರೀ ಕೋಪ ಮಾಡ್ಕೊಳ್ಳೋದು ಮಾತ್ರ ಮಾಡ್ತಾ ಇದ್ದಾರೆ. ಯಾರು ಏನು ಅವ್ರನ್ನ ಮಾತಾಡ್ಸೋಂಗಿಲ್ಲ, ಯಾರು ಏನು ಹೇಳೋ ಹಾಗಿಲ್ಲ, ಯಾರು ಕ್ರಾಸ್ ಮಾಡೋ ಹಂಗಿಲ್ಲ.
ಹ್ಮ್
ಈವನ್ ಮೀಡಿಯಾದವ್ರು ಕೂಡ ಅವ್ರನ್ನ ಕ್ರಾಸ್ ಮಾಡೋ ಹಂಗಿಲ್ಲ. ಬಟ್ ಅವ್ರ ಜಿಲ್ಲೆಯಲ್ಲಿ, ಅವ್ರ ಕೇಂದ್ರ ಸ್ಥಾನದಲ್ಲಿ ಕೋಲಾರದಲ್ಲಿ
ಹ್ಮ್ ಹ್ಮ್
ರೋಗಿಗಳ ಪರದಾಟ ಅವ್ರು ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಅದ್ರ ಜೊತೆಗೆ ಆಸ್ಪತ್ರೆ ಸಿಬ್ಬಂದಿ ನಡ್ಕೊಳ್ಳುವಂತ ರೀತಿ, ಖಾಸಗಿ ಆಸ್ಪತ್ರೆಗಳಲ್ಲಿ ನಡ್ಕೊಳ್ಳುವಂತ ರೀತಿ, ಖಾಸಗಿ ಆಸ್ಪತ್ರೆಗಳಲ್ಲಿ ರಕ್ತ ತೆಗೆಯೋದಕ್ಕೆ ಕ್ಯೂ ನಿಂತ್ಕೋಬೇಕು, ರಕ್ತ ಕೊಡೋದಕ್ಕೂ ಕ್ಯೂ ನಿಂತ್ಕೋಬೇಕು, ಮೆಡಿಕಲ್ ಸ್ಟೋರ್ ಅಲ್ಲಿ ನೀವು ಕ್ಯೂ ನಿಂತ್ಕೋಬೇಕು, ದುಡ್ಡು ಕಟ್ಟೋದಕ್ಕೆ ಕ್ಯೂ ನಿಂತ್ಕೋಬೇಕು.
ಹ್ಮ್ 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 ಹ್ಮ್
ಅವ್ರು ಕೊಟ್ಟಾಗ ಇಂಜೆಕ್ಷನ್, ಕೊಟ್ಟಾಗ ಮಾತ್ರೆ, ಕೊಟ್ಟಾಗ ಗ್ಲೂಕೋಸು ಹಾಕ್ತಾರೆ, ಕಳಿಸ್ತಾರೆ.
ಹ್ಮ್
ಅದು ನಿಂತ್ಕೊಂಡು, ಅದು ಮಲ್ಕೊಳ್ಳೋಕ್ ಜಾಗ ಅಂದ್ರೆ ಕೂತ್ಕೊಂಡು ಒಂದೊಂದು ಬೆಂಚ್ ಮೇಲೆ ಒಬ್ಬೊಬ್ರು ಕೂಲ್ಸ್ಬಿಟ್ಟು ಅಲ್ಲೇ ಗ್ಲೂಕೋಸ್ಗಳನ್ನ ಹಾಕ್ತಾ ಇದ್ದಾರೆ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾರು ಕೇಳಿಲ್ಲ, ಸಚಿವರು ಇಲ್ಲ.
ಹ್ಮ್
ಅಲ್ಲೇ ಯಾವ್ದೋ ಒಂದು ಕಾರ್ಯಕ್ರಮದಲ್ಲಿ ವರ್ತೂರ್ ಪ್ರಕಾಶ್ ಅವ್ರು ಹೇಳ್ತಾ ಇದ್ರು, ಅದು ಸರ್ಕಾರಿ ಆಸ್ಪತ್ರೆಗಳಿಗೆ ಹೋದ್ರೆ ಡೆಡ್ ಬಾಡಿ ವಾಪಸ್ ಬರ್ತದಂತೆ. 100% ಅದು ಕರೆಕ್ಟ್ ಆಗ್ಬಿಟ್ಟಿದೆ. ಅವ್ರು ಅವತ್ತು ಹೇಳಿದಾಗ ನಾವು ತಪ್ಪು ಅಂದ್ಕೊಂಡಿದ್ವಿ.
ಹ್ಮ್
ಡೆಡ್ ಬಾಡಿ ಬರುವಂತ ಪರಿಸ್ಥಿತಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ. ಸರ್ಕಾರಿ ಆಸ್ಪತ್ರೆಗಳಿಗೆ ಭಯ ಬಿದ್ದು ಈಗ ಖಾಸಗಿ ಆಸ್ಪತ್ರೆಗಳಿಗೆ ಹೋದ್ರೆ ಖಾಸಗಿ ಆಸ್ಪತ್ರೆಗಳಲ್ಲಿ ಲೂಟಿ ಮಾಡ್ತಾ ಇದ್ದಾರೆ.
ಓಕೆ.
kolar ಜಿಲ್ಲೆಯಲ್ಲಿ ಖಾಸಗಿ ಆಸ್ಪತ್ರೆಗಳಲ್ಲಿ ಲೂಟಿ ಮಾಡ್ತಾ ಇದ್ದಾರೆ. ಯಾರು ಒಂದು ಬಿಲ್ ಕೊಡೋದಿಲ್ಲ, ಮೆಡಿಕಲ್ ಬಿಲ್ ಕೂಡ ಮೆಡಿಕಲ್ ಸ್ಟೋರ್ ಅಲ್ಲಿ ಹೋಗಿ ಅಲ್ಲೇ ಅದೇ ಅವರೇ ಮೆಡಿಕಲ್ ಸ್ಟೋರ್ ಇಟ್ಟಿರ್ತಾರೆ,
ಹ್ಮ್ ಯಾರು ಈ ಖಾಸಗಿ ಆಸ್ಪತ್ರೆಯಲ್ಲೂ ಬಿಲ್ ಕೊಡ್ತಾ ಇಲ್ವಾ?
ಬಿಲ್ಲೇ ಕೊಡೋದಿಲ್ಲ. ಕೇಳಿದ್ರೆ ಇಲ್ಲ ಅಂದ್ರೆ ಹೋಗಿ ಆಚೆ ಅಂತಾರೆ.
ಯಾವ ಆಸ್ಪತ್ರೆ ನೀವು ಹೋಗಿರೋದು ಶ್ರೀನಿವಾಸ್ ಮೂರ್ತಿ ಅವರೇ?
ನೋಡಿ, ನಾವು ಹೋಗಿದ್ದು ಚೌಡೇಶ್ವರಿ ಅದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಅಂತೇಳಿ, ಚೌಡೇಶ್ವರಿ.
ಚೌಡೇಶ್ವರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ.
ಹೌದೌದು, ಅಲ್ಲಿ ಹೋಗಿರೋದು.
ಇಲ್ಲಿ ಯಾವುದೇ ಬಿಲ್ ಕೊಡಲ್ಲ, ಏನು ಕನ್ಸಲ್ಟೇಷನ್ ಮಾಡಿದ್ರು ಏನ್ ಮಾಡಿದ್ರು.
ಬಿಲ್ ಕೇಳಿದ್ರೆ ನಾವು ಹೋಗ್ರಿ, ಏನಿಲ್ಲ, ಟೈಮ್ ಇಲ್ಲ, ನಮ್ಗೆ ಮಾತ್ರೆ ಕೊಡೋದಕ್ಕೆ ಟೈಮ್ ಇಲ್ಲ, ನಿಮ್ಗೆ ಎಲ್ಲಿ ಬಿಲ್ ಕೊಡೋದು ಅಂತಾರೆ. ನಾವು ಬೀದಿ ಇಲ್ಲ, ಮಕ್ಕಳಿಗೆ ಸತ್ತೋಗ್ತಾರೆ ಅಂತ ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡ್ ಬಂದಿರುವಂತ ಪರಿಸ್ಥಿತಿ ಆಗಿದೆ.
ಹ್ಮ್ ಹ್ಮ್. ಓಕೆ, ಸರ್ಕಾರಿ ಆಸ್ಪತ್ರೆ ಎಲ್ಲಿ ಈ ರೀತಿ ಆಗಿರೋದು ನೀವು ಹೇಳಿರೋದು?
ಒಂದು ಸರ್ಕಾರಿ ಆಸ್ಪತ್ರೆನೂ ಕೋಲಾರ ಜಿಲ್ಲಾ ಆಸ್ಪತ್ರೆಯಲ್ಲೇ
ಜಿಲ್ಲಾ ಆಸ್ಪತ್ರೆಯಲ್ಲೇ.
ಎಲ್ಲಾ ಕಡೆ ಹಾಗೆ ಇದೆ ಮೇಡಮ್. ಈಗ ಇಡೀ ಜಿಲ್ಲೆಯಲ್ಲಿ ಬೇರೆ ಕಡೆ ಕೂಡ ಇರ್ಬೋದು. ಆದ್ರೆ ನಾವ್ ಹೇಳೋದೇನು ಅಂತಂದ್ರೆ, ರಮೇಶ್ ಕುಮಾರ್ ಅವ್ರ ಬಗ್ಗೆ ಇಡೀ ರಾಜ್ಯದಲ್ಲಿ ಅವ್ರ ಬಗ್ಗೆ ಅಭಿಮಾನ ಇದೆ, ಗೌರವ ಇದೆ, ಒಳ್ಳೆ ವ್ಯಕ್ತಿತ್ವ ಇದೆ, ಭ್ರಷ್ಟಾಚಾರ ಇಲ್ಲ, ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಂಬಿಕೆ.
ಹ್ಮ್ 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 ಹ್ಮ್
ಆದ್ರೆ ಅವ್ರದೇ ಡಿಪಾರ್ಟ್ಮೆಂಟ್ ಅಲ್ಲಿ ಅವ್ರ ಕೆಲಸ ಮಾಡಕ್ ಯಾಕೆ ಆಗ್ತಾ ಇಲ್ಲ ಅನ್ನೋದು ಎಲ್ರಿಗೂ ಒಂದು ಕ್ವಶನ್ ಆಗಿದೆ. ಆಮೇಲೆ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಒಂದು ಸಲ ಅವ್ರು ಚೆಕ್ ಮಾಡ್ಬೇಕು ಹೋಗಿ,
ಹ್ಮ್ ಹ್ಮ್ ಹ್ಮ್. ಓಕೆ, ಇದು ಸರ್ಕಾರಿ ಆಸ್ಪತ್ರೆಯಲ್ಲಿ ದುಡ್ಡು ತಗೊಳ್ತಾರೆ ಅಂತ ಹೇಳ್ತಾ ಇದ್ರಲ್ವಾ, ಎಲ್ಲರೂ ಆ ರೀತಿ ಮಾಡ್ತಿದಾರೆ?
ಕೂತ್ಕೊಂಡು ಎಲ್ಲಾ ಕಡೆ ಕೂತ್ಕೊಂಡು ಹಾಕ್ತಾರೆ.
ಡಾಕ್ಟರ್ಸ್, ನರ್ಸ್ ಎಲ್ಲರೂ ಕೂಡ ಆ ರೀತಿ ಮಾಡ್ತಿದಾರಾ?
ಮೇಡಮ್, ಈಗ ಡಾಕ್ಟರ್ಸ್ಗೆ ಅಲ್ಲ, ಈಗ ಏನಾಗತ್ತೆ ಅಂದ್ರೆ ರೋಗಿಗಳಿಗೆ ಏನಾಗತ್ತೆ ಅಂತಂದ್ರೆ, ನಮ್ದೇನೋ ಒಂದ್ ನಂಬಿಕೆ ಚೆನ್ನಾಗಿ ನೋಡ್ಲಿ ಅನ್ನೋ ಉದ್ದೇಶದಿಂದ ಈ ಕಸ ಗುಡ್ಸೋರಿಂದ ಹಿಡಿದು ನರ್ಸುಗಳವ್ರಿಗೂ 50-100 ಕೊಡ್ಬೇಕಾಗತ್ತೆ, ಇದು ಸಹಜ.
ಹ್ಮ್ ಹಾ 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 ಹಾ
ಆದ್ರೆ ಬಡವರು ಎಲ್ಲಿ ಹೋಗ್ಬೇಕು? ಇರೋರು ಕೊಡ್ತಾರೆ. ಅದೂನು ಸರಿಯಾಗಿ ನೋಡಿಲ್ಲ. ಅವ್ರು ರಾತ್ರಿ ಎತ್ಕೊಂಡು ಹೋಗಿ ಮನೇಲಿ, ಇದು ಒಂದು ಕೇಸ್ ಅಲ್ಲ ನಾನು ಹೇಳ್ತಾ ಇರೋದು, ನೂರಾರು ಕೇಸ್ ಹಿಂಗಿದೆ.
ಹ್ಮ್
ಅವರು ಈಗ ಹಾಸ್ಪಿಟಲ್ ಹೋದ್ರೆ ಡೆಡ್ ಬಾಡಿ ವಾಪಸ್ ಬರುತ್ತೆ ಅನ್ನೋದು 100% ಆಗೋಗ್ಬಿಟ್ಟಿದೆ. ಅದಕ್ಕೆ ಖಾಸಗಿ ಆಸ್ಪತ್ರೆಗಳಲ್ಲಿ ತುಂಬೋಗಿದ್ದಾರೆ. ಜಾತ್ರೆ, ಎಲ್ಲಿ ನೋಡಿದ್ರು ಜಾತ್ರೆ.
ಹ್ಮ್ ಹ್ಮ್ ಹ್ಮ್
ಒಂದು ಸ್ಟ್ಯಾಂಡ್ ಅಲ್ಲಿ 10-15 ಬಾಕ್ಸ್ಗಳು ಹಾಕಿರ್ತಾರೆ.
ಹ್ಮ್.
ಮಲ್ಕೊಳಕ್ ಬೆಡ್ ಇರಲ್ಲ, ಕೂತ್ಕೊಂಡ್ಬಿಟ್ಟು ಇದು ಏನು ಫ್ಲೂಯಿಡ್ಸ್ ಹಾಕಿರ್ತಾರೆ, ಬಾಟ್ಲಿಗಳು ಹಾಕಿರ್ತಾರೆ, ಅಂದ್ರೆ ಅದೇ ಗ್ಲೂಕೋಸ್ ಹಾಕಿರ್ತಾರೆ.
ಓಕೆ, ಎಲ್ಲಾ ಖಾಸಗಿ ಆಸ್ಪತ್ರೆಗಳಲ್ಲೂ ಹಿಂಗೆ ಇದೆಯಾ ಪರಿಸ್ಥಿತಿ ಶ್ರೀನಿವಾಸ ಮೂರ್ತಿ ಅವರೇ?
ಮಲ್ಕೊಳಂಗಿಲ್ಲ, ಕೂತ್ಕೊಂಡೇ ಹಾಕ್ಬೇಕು. ಹೌದು, ಖಾಸಗಿ ಆಸ್ಪತ್ರೆಯಲ್ಲಿ ಇನ್ನೂ ಜಾಸ್ತಿ.
ಹ್ಮ್
ಅಂದ್ರೆ ನಾನು ಹೇಳ್ತಾ ಇರೋದು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕರೆಕ್ಟ್ ಆಗಿ ಇದ್ದಿದ್ರೆ, ಕರೆಕ್ಟ್ ಆಗಿ ನೋಡ್ಕೊಳ್ಳೋದಿದ್ರೆ, ವ್ಯವಸ್ಥೆ ಇದ್ದಿದ್ರೆ ಈಗ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗುವ ಅವಶ್ಯಕತೆ ಏನ್ ಬರ್ತಾ ಇತ್ತು?
ಹ್ಮ್ ಹ್ಮ್ ಹ್ಮ್.
ಅದೇ ಈಗಿನ ಪರಿಸ್ಥಿತಿ. ನಾನು ಈ ಮುಂಚೆ ಚೆನ್ನಾಗಿದೆ, ಸರ್ಕಾರಿ ಆಸ್ಪತ್ರೆ ಸುಧಾರಿಸ್ಕೊಂಡಿದೆ ಅಂತ ಹೇಳ್ತಾ ಇದ್ರು. ಈಗಿನ ಪರಿಸ್ಥಿತಿಯಲ್ಲಿ ಡೆಂಗ್ಯೂ ಬಂದಿರುವಂತ ಪರಿಸ್ಥಿತಿಯಲ್ಲಿ ಡೆಂಗ್ಯೂ ಅಂದ ತಕ್ಷಣ ಸಾಮಾನ್ಯವಾಗಿ ತಮ್ಗೆ ಗೊತ್ತಿದ್ರೆ ಭಯ ಬೀಳ್ತಾರೆ ಪೇರೆಂಟ್ಸ್, ಎತ್ತಾಕೊಂಡು ಹೋಗ್ತಾರೆ.
ಓಕೆ ಓಕೆ, ಧನ್ಯವಾದ ಶ್ರೀನಿವಾಸ ಮೂರ್ತಿ ಅವರೇ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದಕ್ಕಾಗಿ. ಇದು ಕೋಲಾರ ಆಸ್ಪತ್ರೆಗಳಲ್ಲಿ ಕಂಡು ಬರ್ತಾ ಇರುವಂತಹ ಪರಿಸ್ಥಿತಿ. ಈ ಬಗ್ಗೆ ನಮ್ಮ ಜೊತೆಗೆ ಮಾತಾಡೋದಕ್ಕೆ ಈಗ ವೈದ್ಯರಾಗಿರುವ ಡಾಕ್ಟರ್ ಬೀರೇಗೌಡ ಅವರು ಸಂಪರ್ಕದಲ್ಲಿದ್ದಾರೆ. ಡಾಕ್ಟರ್ ಬೀರೇಗೌಡ ಅವರೇ, ಕೋಲಾರದ ಎಲ್ಲಾ ಆಸ್ಪತ್ರೆಗಳಲ್ಲೂ ಕೂಡ ಜನರು ಕಷ್ಟಪಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ರೋಗಿಗಳು, ರೋಗಿಯ ಸಂಬಂಧಿಕರು ನಮ್ಮ ಜೊತೆ ಮಾತಾಡ್ತಾ ಹೇಳ್ತಾ ಇದ್ರು. ಏನಾಗ್ತಾ ಇದೆ ಅಲ್ಲಿ?
ಓಕೆ, ಸಂಪರ್ಕ ಸಾಧ್ಯವಾಗಿಲ್ಲ, ಮತ್ತೆ ಅವ್ರ ಜೊತೆಗೆ ಮಾತಾಡೋಣ. ಒಟ್ಟಾರೆ ನಾವೀಗ ನೋಡಬಹುದು, ಒಂದೇ ಸ್ಟ್ಯಾಂಡ್ ನಲ್ಲಿ 6-7 ಗ್ಲೂಕೋಸ್ ಬಾಟಲ್ಗಳನ್ನ ನೇತು ಹಾಕಿರೋದು. ಅಲ್ಲಿ ಒಬ್ರಿಗಷ್ಟೇ ಮಲ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ ಒಂದು ಗ್ಲೂಕೋಸ್ ಸ್ಟ್ಯಾಂಡ್ ನ ಪಕ್ಕ. ಆದ್ರೆ ಇಲ್ಲಿ ಒಂದು ಗ್ಲೂಕೋಸ್ ಸ್ಟ್ಯಾಂಡ್ ನಲ್ಲಿ ಒಬ್ರು ಮಲ್ಕೊಂಡಿದ್ರೆ, ಒಂದು ಬೆಡ್ ನಲ್ಲಿ ಒಬ್ರು ಮಲ್ಕೊಂಡಿದ್ರೆ, ಇನ್ನುಳಿದ 4-5 ಜನ ನೆಲದಲ್ಲಿ ಮಲ್ಕೊಂಡು ಅಥವಾ ಬೆಂಚ್ ಮೇಲೆ ಕುತ್ಕೊಂಡು ಡ್ರಿಪ್ಸ್ ಹಾಕಿಸ್ಕೊಳ್ಬೇಕಾದಂತಹ ಅನಿವಾರ್ಯತೆ ಎದುರಾಗಿದೆ. ಡೆಂಘಿ ಮತ್ತೆ ಚಿಕುನ್ಗುನ್ಯಾಗೆ kolar ಜನರು ತತ್ತರಿಸಿ ಹೋಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ರೋಗಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಆದ್ರೆ ಸರ್ಕಾರಿ ಆಸ್ಪತ್ರೆಗಳ ವೈದ್ಯರ ಮತ್ತೆ ಸಿಬ್ಬಂದಿಯ ಹಣದ ದಾಹ ಅವ್ರನ್ನ ಖಾಸಗಿ ಆಸ್ಪತ್ರೆಗಳಿಗೆ ಹೋಗೋ ತರ ಮಾಡ್ತಾ ಇದೆ. ಆದ್ರೆ ಖಾಸಗಿ ಆಸ್ಪತ್ರೆಗಳಲ್ಲಿ ಜನರ ಸಂಖ್ಯೆ ಹೆಚ್ಚಾಗಿದ್ದು ಅಲ್ಲೂ ಕೂಡ ಯಾವುದೇ ಬಿಲ್ ಸಿಗ್ತಾ ಇಲ್ಲ ಮತ್ತೆ ರೋಗಿಗಳನ್ನ ಸರಿಯಾಗಿ ಟ್ರೀಟ್ ಮಾಡ್ತಾ ಇಲ್ಲ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಈ ಬಗ್ಗೆ ನಮ್ಮ ಜೊತೆಗೆ ಮಾತಾಡೋದಕ್ಕೆ ವೈದ್ಯರಾಗಿರುವ ಡಾಕ್ಟರ್ ಬೀರೇಗೌಡ ಅವರು.